ನಮಸ್ಕಾರ ಎಲ್ಲ ಸ್ನೇಹಿತರೆ, ಇವತ್ತಿನ ಈ ನನ್ನ ಕಥೆ ನಿಮ್ಮ ವ್ಯಥೆ ಕಾರ್ಯಕ್ರಮಕ್ಕೆ ಯಾವುದೇ ಪ್ರಶ್ನೆಗಳನ್ನು ಕೇಳಿದರೆ ಪಟಪಟ ಅಂತ ಉತ್ತರ ಹೇಳುವ ನಮ್ಮ ಈ ವಾರದ ಅತಿಥಿ ಇದ್ದಾರೆ SUNIL SHETTY ಸರ್ ಅವರಿಗೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಿಮ್ಮ ಪರವಾಗಿ ನಾನು ತುಂಬ ಕೇಳಲ್ಪಟ್ಟಿದ್ದೇನೆ, ನೀವು ಯಾವ ಪ್ರಶ್ನೆ ಕೇಳಿದರೂ ಕೂಡ ಪಟಪಟ ಅಂತ ಉತ್ತರ ಹೇಳ್ತೀರಿ ಅಂತ. ಇದು ನಿಜವಾ?
ಖಂಡಿತ ನಿಜ, ಖಂಡಿತ. ಆದರೆ ಇಲ್ಲಿ ಯಾವಾಗಲೂ ಇರ್ತಾರೆ ಅವರು. ನಾನು ಗೆಸ್ಟ್ ಆದರೂ ಚೇಂಜ್ ಆಗೋದು ಕಂಡಿದ್ದೇನೆ, ಇಲ್ಲಿ ಆ್ಯಂಕರೇ ಚೇಂಜ್ ಆಗಿದ್ದಾರಲ್ಲ, ಯಾಕೆ ಇವತ್ತು?
ಇವತ್ತು ಅವರು ಬೇರೆ ಬೇರೆ ಕೆಲಸಗಳಿಗಾಗಿ ಬೇರೆ ಬೇರೆ ಪ್ರದೇಶಕ್ಕೆ ಹೋಗಿದ್ದಾರೆ. ಹಾಗೆ ಇವತ್ತು ನಿಮ್ಮನ್ನು ಒಂದು ಇಂಟರ್ವ್ಯೂ ಮಾಡುವ ಸೌಭಾಗ್ಯ ನನಗೆ ಸಿಕ್ಕಿದೆ ಅಂತೇಳಿ ನನಗೆ ಭಾರಿ ಖುಷಿ ಆಗ್ತಾ ಇದೆ. ಈಗ ಪ್ರಶ್ನೆ ಕೇಳೋದಾಗಿದ್ದರೆ,
ಹಾಂ, ಕೇಳಿ.
ಈಗ ನಮ್ಮ ದೇಶದಲ್ಲೆಲ್ಲ ತುಂಬ ಕಡೆಗೆ ಒಂದೇ ವಿಷಯದ ಮೇಲೆ ಚರ್ಚೆ ಆಗ್ತಾ ಇರ್ತದೆ ಯಾವಾಗಲೂ, ಶಬ್ದ ಮಾಲಿನ್ಯ.
ಹಾಂ, ಹೌದು.
ಶಬ್ದ ಮಾಲಿನ್ಯಕ್ಕೆ ಉಪಾಯ ಏನು? ಅದನ್ನು ಹೇಗೆ ತಡೆಗಟ್ಟಬಹುದು ಅಥವಾ ಕಾರಣ ಏನು, ಏನು ಮಾಡ್ಬೋದು ಶಬ್ದ ಮಾಲಿನ್ಯ?
ಅದಕ್ಕೆ ಸುಲಭದ ವಿಧಾನ ಇದೆ ಸರ್.
ಹೌದಾ?
ನಾವು ಎರಡು ಕಿವಿಯನ್ನು ಮುಚ್ಚಿಕೊಂಡ್ರೆ ಆಯಿತು, ಯಾವುದೇ ಶಬ್ದಗಳು ಕೇಳುವುದಿಲ್ಲ.
ಹಾ, ಇದು ಭಾರಿ ಮಾರ್ರೆ.
ಅದೇ,
ಶಬ್ದ ಮಾಲಿನ್ಯಕ್ಕೆ ಬೇರೆ ಏನು ಮಾಡಬೇಕಾಗಿಲ್ಲ.
ಏನು ಬೇಡ, ಎರಡು ಕಿವಿಯನ್ನು ಮುಚ್ಚಿಕೊಂಡ್ರೆ ಆಯಿತು.
ಓ, ಆಗ್ಬೋದು ಆಗ್ಬೋದು ಆಗ್ಬೋದು.
ಬೇರೆ
ನಮ್ಮ ಜಗತ್ತಿನ ಅತ್ಯಂತ ಪ್ರಾಚೀನವಾದ ಪ್ರಾಣಿ ಯಾವುದು?
ಅದು ಜೀಬ್ರಾ ಸರ್.
ಜಿಬ್ರಾ.
ಹೌದು ಹೌದು, ಹಳೆ ಪ್ರಾಣಿ ಸರ್.
ಜಿಬ್ರಾ ಅತ್ಯಂತ ಹಳೆಯ ಪ್ರಾಣಿ. ಹೆಂಗೆ?
ಯಾಕೆ ಹೇಗೆ ಅಂತ ಕೇಳ್ತೀರಾ? ಅದರದ್ದು ಬಣ್ಣ ನೋಡಿದ್ದೀರಾ ಸರ್? Black and white. ನಮ್ಮದು ಕೂಡ ಹಳೆ ಟಿವಿಗಳೆಲ್ಲ ಇದ್ದದೇ ಹಾಗೆ ಬ್ಲ್ಯಾಕ್ ಆ್ಯಂಡ್ ವೈಟ್.
ಓ, ಭಾರಿ.
ಹಾಗಾಗಿ ಜೀಬ್ರಾ ಅತ್ಯಂತ ಹಳೆ ಪ್ರಾಣಿ ಅಂತ ನಾನು.
ಅದರ ಮೈ ಬಣ್ಣ ಕಪ್ಪು ಮತ್ತು ಬಿಳಿ, ಹಾಗಾಗಿ ಜಗತ್ತಿನ ಅತ್ಯಂತ ಹಳೆಯ ಪ್ರಾಣಿ ಅದು.
ಹೌದೌದು ಹೌದು ಹೌದು ಹೌದು.
ಆಗ್ಬೋದು ಆಗ್ಬೋದು. 4 - 4, 4 - 4, 4ರಲ್ಲಿ 4 ಕಳೆಯೋದು.
ಹಾಂ,
ನಿಮಗೆ ಮ್ಯಾಥಮೆಟಿಕ್ಸ್ ಚೆನ್ನಾಗಿ ಗೊತ್ತುಂಟು ಅಂತ ಕೇಳಿದ್ದೇನೆ ನಾನು. ಮ್ಯಾಥ್ಸ್ ಬಗ್ಗೆ ಸ್ವಲ್ಪ ಏನಾದರೂ ನಾಲೆಜ್ ಉಂಟಾ?
ಇದೆ.
ಹಾಂ,
ಏನಾದರೂ ಉದಾಹರಣೆ ಕೊಡ್ಬೋದಾ?
4ರಲ್ಲಿ ಉದಾಹರಣೆ ಕೊಡ್ತೇನೆ.
ಹಾಂ
ಒಂದು ತಟ್ಟೆಯಲ್ಲಿ 4 ಇಡ್ಲಿ ಇದೆ.
ಹಾಂ, ನನ್ನ ಹತ್ರ ಇದೆ.
ಇಡ್ಲಿ, ಹಾಂ, ಆ ಇಡ್ಲಿಯನ್ನು ನಾನು 4 ಇಡ್ಲಿಯನ್ನು ನಾನು ತಕ್ಕೊಂಡೆ, ಎಷ್ಟು ಉಳಿತು?
ಹಾಂ, ತಗೊಂಡ್ರಿ. ಆವಾಗ ನನ್ನ ಹತ್ರ ಚಟ್ನಿ ಮತ್ತು ಸಾಂಬಾರು ಉಳಿಬೇಕಲ್ಲ ಸರ್.
ಓ, 4ರಲ್ಲಿ 4 ಇಡ್ಲಿ ತೆಗೆದರೆ ಬರೀ ಉಳಿದು ಚಟ್ನಿ ಮತ್ತು ಸಾಂಬಾರು.
ಚಟ್ನಿ ಮತ್ತು ಸಾಂಬಾರು ಉಳಿದಿದೆ.
ಓ, ಇವ್ರು ಭಾರಿ ಭಯಂಕರ ಬರೀ ಆರ್ಯಭಟವನ್ನು ಮೀರಿಸೋರು ಇವರು.
ಹೌದು.
ನಾವೆಲ್ಲ ಕಲ್ತಿದ್ದೇಗೆ 4ರಲ್ಲಿ 4 ಕಳೆದ್ರೆ ಉಳಿದು ಶೂನ್ಯ ಅಂತ.
ಹಾಂ, ಹೌದಾ?
ಹಾಂ, ಅದಲ್ಲ ಅದಲ್ಲ ಅದಲ್ಲ, ಆ ತಟ್ಟೆಯಲ್ಲಿ ಏನು ಉಳಿದಿದೆ ಅದು ಅದು ಮಹತ್ವದ್ದು.
ನನ್ನ ಹತ್ರ ಚಟ್ನಿ ಸಾಂಬಾರು ಇದೆ. ಅದರದ್ದು ಮಹತ್ವ ಉಂಟಲ್ಲ ಸರ್. ಅದಕ್ಕೆ
ಓ, ಆಯ್ತು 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 ಆಯ್ತು. ಒಂದು 15 ಹಣ್ಣುಗಳ ಹೆಸರು ಪಟ್ಟಿ ಮಾಡಿ ಹೇಳ್ಬೋದಾ?
ಹೇಳ್ಬೋದು ಸರ್, ಖಂಡಿತ. ಆ್ಯಪಲ್, ಮುಸುಂಬೆ, ಮತ್ತೊಂದು ಪೈನಾಪಲ್, ಮತ್ತು ಒಂದು ಡಜನ್ ಬಾಳೆಹಣ್ಣು.
ಅಲ್ಲ, ಆ್ಯಪಲ್, ಪೈನಾಪಲ್, ಮೂಸಂಬಿ ಮೂರಾಯಿತು.
ಹಾಂ, ಮತ್ತು ಒಂದು ಡಜನ್ ಬಾಳೆಹಣ್ಣು ಇದೆಯಲ್ಲ ಸರ್.
ಓ, ಒಂದು ಡಜನ್ ಬಾಳೆಹಣ್ಣು, 12
12 + 3 15.
+ 3, ಬಾ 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 ಬಾ, 15.
ಮತ್ತೆ ಹಾಂ,
ಭಾರಿ ಭಯಂಕರ ಮಾರ್ರೆ ಇವರು. ಈಗ ಉಭಯವಾಸಿಗಳು ಅಂತ ಕರೀತಾರೆ.
ಹಾಂ
ಎಲ್ಲಾದರೂ ಕೇಳಿದರೆ ಉಭಯವಾಸಿಗಳು. ಉಭಯವಾಸಿಗಳಂದರೆ ನೀರಿನಲ್ಲೂ ಇರ್ತವೆ ಮತ್ತು ಭೂಮಿ ಮೇಲೂ ಇರ್ತವೆ.
ಹಾಂ, ಹೌದು,
ಅಂತಹ ಒಂದು 4 ಪ್ರಾಣಿ ಹೆಸರನ್ನು ಹೇಳ್ಬೋದಾ?
ಹೇಳ್ಬೋದು ಸರ್. ಈಗ ಒಂದು ಕಪ್ಪೆ.
ಕಪ್ಪೆ,
ಹಾಂ, ಕಪ್ಪೆಯ ಅಪ್ಪ,
ಕಪ್ಪೆಯ ಅಪ್ಪ, ಕಪ್ಪೆಯ ಅಮ್ಮ, ಕಪ್ಪೆಯ ಹೆಂಡತಿ.
ಕಪ್ಪೆಯ ಅಮ್ಮ, ಕಪ್ಪೆಯ ಹೆಂಡತಿ. ನಾಲ್ಕಾಯ್ತಲ್ಲ?
ಅಲ್ಲ, ಬೇರೆ ಬೇರೆ ಪ್ರಾಣಿಗಳಲ್ವ ಇದು?
ಅಲ್ಲ, ನಿಮಗೆ ಬೇಕಾಗಿದ್ದು ನಾಲ್ಕು ನಾಲ್ಕು ನಾನು ಉತ್ತರ ಕೊಟ್ಟೆ ಅಲ್ಲ.
ಹಾಂ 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 ಒಟ್ಟಿನಲ್ಲಿ ನೀರು ಮತ್ತು ಭೂಮಿ ಮೇಲೆ ಎರಡೂ ಊರಿಸೋದು ಕಪ್ಪೆ.
ಭೂಮಿಯಲ್ಲಿ ಎರಡು ವಾಸಿಸ್ತವೆ ಅವು. ಕಪ್ಪೆ ಅಪ್ಪ, ಕಪ್ಪೆ ಅಮ್ಮ, ಕಪ್ಪೆ ಹೆಂಡತಿ.
ಬಾರಿ ಒಂದು ಯಾವುದಾದ್ರು ವಿಚಿತ್ರವಾದ ಒಂದು ಅವಾರ್ಡೇ ಕೊಡಬೇಕು ಮಾರ್ರೆ ಆಗಿದ್ರೆ, ಭಾರಿ ಭಯಂಕರ ಇದ್ದಾರೆ.
ಹೌದು. ಮುಂದಿನ ಪ್ರಶ್ನೆ.
ಮುಂದಿನ ಒಂದು ಪ್ರಶ್ನೆಗೆ ಹೋಗುವ.
ಹಾಂ,
ಕಾಯಿಸಿದಾಗ ಘನರೂಪ ಪಡೆಯುವ ಯಾವುದಾದ್ರೂ ಒಂದು ವಸ್ತುವಿನ ಹೆಸರು ಹೇಳ್ಬೋದಾ?
ಖಂಡಿತ ಹೇಳ್ತೇನೆ ಸರ್. ಒಂದಲ್ಲ ಎರಡು ಹೇಳ್ತೇನೆ ನಾನು.
ಮೊದಲು ಕಾಯಿಸ್ತೇವೆ, ಹೌದಾ? ನಾನು ಒಂದು ಕೇಳಿದ್ರೆ ನೀವು ಎರಡು ಹೇಳುದಾ?
ಹಾಂ, ಎರಡು ಹೇಳ್ತೇನೆ.
ಆಯ್ತು ಆಯ್ತು.
ಈಗ ಉದಾಹರಣೆಗೆ ಇಡ್ಲಿ, ಅದು ದ್ರವ ರೂಪದಲ್ಲಿರ್ತದೆ.
ಇಡ್ಲಿ, ಹಾಂ,
ಅದನ್ನು ನಾವು ಕಾಯಿಸಿದಾಗ ಇಡ್ಲಿ ಆಗ್ತದೆ.
ಓ ಹಾಂ, ದೋಸೆ.
ಮತ್ತು ದೋಸೆ, ಅದನ್ನು ಕಾವಲಿಗಾಗಿ ಕಾಯಿಸಿದಾಗ ಅದು ಕೂಡ ಘನ ವಸ್ತುವಾಗಿ ಪರಿವರ್ತನೆ ಆಗ್ತದೆ.
ಒಬ್ಬ ನಿಮಗೆ ಇಂಗ್ಲೀಷ್ ನಾಲೆಜ್ ಇದೆ ಅಂತ ನಾನು ಕೇಳಲ್ಪಟ್ಟೆ.
ಹಾಂ, ಖಂಡಿತ.
ನೀವು ಬ್ರಿಟಿಷರ ಬಗ್ಗೆ ಕೇಳಿರ್ತೀರಾ, ಇಂಗ್ಲೀಷನ್ನು ಬಹುವಾಗಿ ಮಾತಾಡ್ತೀರಾ ಅಂತೇಳಿ.
ಹಾಂ,
ಒಂದು ಕಂಪೌಂಡ್ ಸೆಂಟೆನ್ಸ್ ಅಂತ ಬರ್ತದೆ ಇಂಗ್ಲೀಷ್ ವ್ಯಾಕರಣದಲ್ಲಿ.
ಹೌದು.
ಆ ಕಂಪೌಂಡ್ ಸೆಂಟೆನ್ಸಿಗೆ ಒಂದೇನಾದರೂ ಉದಾಹರಣೆ ಏನಾದರೂ ನೀವು ಶಾಲೆಯಲ್ಲಿ ಹೇಳಿಕೊಟ್ಟಿದ್ದು, ಕಲ್ತಿದ್ದು, ನೀವು ಶಾಲೆಗೆ ಹೋಗುವಾಗ ಕಂಪೌಂಡ್ ಸೆಂಟೆನ್ಸ್ ಹಾಂ ಹೇಳ್ಬೋದಾ?
ನಾನು ಶಾಲೆಗೆ ಹೋಗುವಾಗ ಹಾಂ ನೋಡಿದ್ದೇನೆ. ಇಲ್ಲಿ ಮೂತ್ರ ಶಂಕೆ ಮಾಡಬಾರದು,
ಓ, ಇಲ್ಲಿ ಮೂತ್ರ ವಿಸರ್ಜನೆ ಮಾಡಬಾರದು,
ಮೂತ್ರ ವಿಸರ್ಜನೆ ಮಾಡಬಾರದು ಅಂತ ಕಂಪೌಂಡಲ್ಲಿ ಬರೆದಿರ್ತಾರೆ.
ಅದು ನಿಮ್ಮ ಪ್ರಕಾರ ಕಂಪೌಂಡ್ ಸೆಂಟೆನ್ಸ್.
Compound sentence.
ಅಬ್ಬಬ್ಬಬ್ಬಬ್ಬ, ಹಾಂ, ಇಂಗ್ಲೀಷಲ್ಲೂ ನಿಮಗೆ ಅತ್ಯುತ್ತಮವಾದ ಅಂಕಗಳನ್ನು ಪಡೆದಿದ್ದೀರಿ.
ಖಂಡಿತ.
ಹಾಗೆ ಹಾಗೆ ಆಗಲಿ, ನಿಮ್ಮ ಮುಂದಿನ ಭವಿಷ್ಯ ಉಜ್ವಲ ಆಗಲಿ.
ಹಾಂ,
ನಮಗೆ ನಿಮ್ಮನ್ನು ಒಂದು ಇಂಟರ್ವ್ಯೂ ಮಾಡೋದು ಸೌಭಾಗ್ಯ ಸಿಕ್ಕಿದೆ, ಅದಕ್ಕಾಗಿ ನಾವು ತುಂಬ ಧನ್ಯವಾದಗಳನ್ನು ಹಾರೈಸ್ತೇವೆ. ಧನ್ಯವಾದಗಳು.
ಪ್ರತಿ ಶನಿವಾರ ಸಂಜೆ 6 ಗಂಟೆಗೆ ನಿಮ್ಮ ನೆಚ್ಚಿನ Creative Media ಯೂಟ್ಯೂಬ್ ಚಾನೆಲ್ನಲ್ಲಿ ನನ್ನ ಕತೆ ನಿಮ್ಮ ವ್ಯಥೆ.